ಇವರು ನಮ್ಮ ಶಿರ್ಸಿಯ ಜಾನಪದ ಕಲೆ ಬೇಡರ ವೇಷ ಧರಿಸಿ ಕುಣಿದಿದ್ದು ನೋಡಿರ್ಬೋದು.
ಇವರು ಸಿನಿಮಾ ಆರ್ಟಿಸ್ಟ್ ಕೂಡ ಹೌದು. ಕಟೇರ, ಬಗ್ಗೇರ, ವಿದ್ಯಾಧಿಪತಿ, ಶಿಖಂಡಿ, ಕೇಡಿ ಇನ್ನಿತರ ಹಲವಾರು ಸಿನಿಮಾದಲ್ಲಿ ನಟಿಸಿದ್ದಾರೆ.
ಸಂಕೇತ್ ಬ್ರೋ ಜೊತೆ ಮಾತಾಡಿ ಈ ಕಡೆ ಬಂದಾಗ ನಮ್ಮ ಶಿರ್ಸಿಯಲ್ಲಿ ಕನ್ನಡಿಗರ ಪ್ರೀತಿ ಜೋರಾಗೇ ಇತ್ತು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ.
ಮಲೆನಾಡು ಬ್ಲಾಗರ್ ಹೇಗಿದ್ದಾರೆ?
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ ಮತ್ತು ಕನ್ನಡಿಗರಿಗೆ. ಇವತ್ತಿರೋದು ಶಿರಸಿ ಯುಗಾದಿ ಹಬ್ಬ. ಇವತ್ತು ಶಿರ್ಸಿಯಲ್ಲಿ ಯುಗಾದಿ ಹಬ್ಬ ಹ್ಯಾಂಗೆ ಆಚರಣೆ ಮಾಡ್ತಾರೆ ಅಂತ ನೋಡೋಣ ಸ್ನೇಹಿತರೆ, ಬನ್ನಿ. ಸೊ ಗೈಸ್, ಇವಾಗ ಬಂದ್ಬಿಟ್ಟಿದ್ದೀವಿ. ಇಲ್ಲಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ.
ನಮ್ಮ ಶಿರ್ಸಿಯಲ್ಲಿ ಯುಗಾದಿ ಉತ್ಸವನ ಅದ್ದೂರಿಯಾಗಿ ನಡೀತಾ ಇದೆ.
ಬಜರೆ ಬಜ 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 ಬಜರೆ ಬಜರಂಗಿ.
ಸೊ Mahesh siddi vlogs ನ ವೀಕ್ಷಕರಿಗೆ ಶಿರಸಿಯ ರಾಘವೇಂದ್ರ ಗ್ಯಾಲರಿ ಯೂಟ್ಯೂಬ್ ಚಾನೆಲ್ ವತಿಯಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬಂದು ಶಿರಸಿಯ ಯುಗಾದಿ ಉತ್ಸವದ ಬೃಹತ್ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ಸಿಗೋಣ ನಮ್ಮ ವಿಡಿಯೋದಲ್ಲಿ.
ನಮ್ಮ ಶಿರ್ಸಿಯ ಯೂಟ್ಯೂಬರ್ ರಾಘವೇನ್ ಗ್ಯಾಲರಿ ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಸಂಕೇತ್ ಬ್ರೋ ಅವರು ಸಿಗ್ತಾರೆ. ಇವರು ನಮ್ಮ ಶಿರ್ಸಿಯ ಜಾನಪದ ಕಲೆ ಬೇಡರ ವೇಷ ಧರಿಸಿ ಕುಣಿದಿದ್ದು ನೋಡಿರ್ಬೋದು.
ಇವರು ಸಿನಿಮಾ ಆರ್ಟಿಸ್ಟ್ ಕೂಡ ಹೌದು. ಕಟೇರ, ಬಗ್ಗೇರ, ವಿದ್ಯಾಧಿಪತಿ, ಶಿಖಂಡಿ, ಕೇಡಿ ಇನ್ನಿತರ ಹಲವಾರು ಸಿನಿಮಾದಲ್ಲಿ ನಟಿಸಿದ್ದಾರೆ.
ಸಂಕೇತ್ ಬ್ರೋ ಜೊತೆ ಮಾತಾಡಿ ಈ ಕಡೆ ಬಂದಾಗ ನಮ್ಮ ಶಿರ್ಸಿಯಲ್ಲಿ ಕನ್ನಡಿಗರ ಪ್ರೀತಿ ಜೋರಾಗೇ ಇತ್ತು.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
ಸೊ ನಮ್ಮ ಸಿರ್ಸಿಯಲ್ಲಿ ಯುಗಾದಿ ಉತ್ಸವ ನಡೀತಾ ಇದೆ, ಹೇಗಿತ್ತು?
ಹಿಂದೂಗಳ ಹೊಸ ವರ್ಷ ಸೂಪರ್.
1998 ಇಂದ ಈ ಶೋಭಾಯಾತ್ರೆ ನಡೀತಿದೆ. ಏನು ಅಂದ್ರೆ ಹಿಂದೂಗಳಲ್ಲಿ ಒಂದು ಒಗ್ಗಟ್ಟು ಬರ್ಲಿಕ್ಕೋಸ್ಕರ ಇಲ್ಲಿ ಪ್ರತಿ ವರ್ಷ ಇಲ್ಲಿ ಭಾಗವಹಿಸ್ತಾ ಇದ್ದೀವಿ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ. ನಮ್ಮ ಬ್ರೋ ಅವರು ಬರ್ತಾರೆ, ನಮ್ಗೆ ತುಂಬಾ ಖುಷಿ ಆಯ್ತು. ನಾವು ಇವ್ರ ದೊಡ್ಡ ಫ್ಯಾನು. ಎಲ್ಲರಿಗೂ ವಿಶ್ ಹ್ಯಾಪಿ ಯುಗಾದಿ. ಜೈ ಕರ್ನಾಟಕ ಮಾತೆ.
ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಶಿರ್ಸಿಯ ಮಲೆನಾಡ ವ್ಲಾಗರ್ ಕೂಡ ಸಿಗ್ತಾರೆ.
ಸೊ ಗೈಸ್, ಮಲೆನಾಡು ಬ್ಲಾಗರ್ ಹೇಗಿದ್ದಾರೆ? ಅವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಹಬ್ಬದ ಕಾರ್ಯಕ್ರಮ ತುಂಬಾ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಯಾಕಂದ್ರೆ ಸಿರ್ಸಿ ಅಂದ್ರೆ ಒಂದು ಉತ್ಸವ, ಯುಗಾದಿ ಉತ್ಸವ ಅಂದ್ರೆ ಸಿಕ್ಕಾಪಟ್ಟೆ ಇದೆ.
ಸೊ ನಿಮಗೂ ಕೂಡ ಹ್ಯಾಪಿ ಯುಗಾದಿ.
Thank you.
ಮತ್ತೆ ನಮ್ಮೂರಿಗೆ ಬಂದ್ರೆ thank you so much.
ಇವತ್ತು ನಾವು ಸಿರ್ಸಿಯಲ್ಲಿದ್ದೀವಿ. ಸಿರ್ಸಿಯಲ್ಲಿ ಯುಗಾದಿ ಉತ್ಸವ ಭಾರಿ ಅದ್ದೂರಿಯಾಗಿ ನಡೀತಾ ಇದೆ. ಇದು ಹಿಂದೂಗಳ ಹೊಸ ವರ್ಷ ಅಂತ ಹೇಳ್ಬೋದು. ಹಿಂದೂಗಳ ಹೊಸ ವರ್ಷ ಪ್ರಕೃತಿ ಆರಂಭ ಆದಾಗ್ಲಿಂದ ಸ್ಟಾರ್ಟ್ ಆಗುತ್ತೆ. ಆದ್ರೆ ಬ್ರಿಟಿಷರ ಹೊಸ ವರ್ಷ ಕ್ಯಾಲೆಂಡರ್ ಚೇಂಜ್ ಆದಾಗ್ಲಿಂದ ಸ್ಟಾರ್ಟ್ ಆಗುತ್ತೆ. ಆದ್ರೆ ಇವತ್ತು ನಮ್ಮ ಯುಗಾದಿ ಉತ್ಸವ ಇದು ಹಿಂದೂಗಳ ಹೊಸ ವರ್ಷದ ಸೆಲೆಬ್ರೇಷನ್ ಅಂತ ಹೇಳ್ಬೋದು, ಉತ್ಸವ ಅಂತ ಹೇಳ್ಬೋದು, ಹಬ್ಬ ಅಂತ ಹೇಳ್ಬೋದು. ಆದ್ರೆ ಇದು ಹೇಗೆ ಸೆಲೆಬ್ರೇಟ್ ಸಿರ್ಸಿಯಲ್ಲಿ ಮಾಡ್ತಾ ಇದ್ದಾರೆ ಅಂತ ನೋಡೋಣ.
ಯುಗಾದಿ ಹಬ್ಬಕ್ಕೆ ಬಂದಿದ್ದೀವಿ, ಶಿರಸಿ ಎಲ್ಲ ಸುತ್ತಾಡ್ತಾ ಇದ್ದೀವಿ. ಮಾರಮ್ಮನ ದೇವಸ್ಥಾನದ ಹತ್ರ ಹೋಗೋಣ. ಸೊ ಗೈಸ್, ಇವಾಗ ಹತ್ರ ಬಂದಿದ್ದೀವಿ, ನೋಡೋಣ ದೇವಸ್ಥಾನದ ಹತ್ರ ಹೇಗಿದೆ, ಹೇಗೆ ಕ್ರೇಜ್ ಇದೆ, ಜನ ಎಷ್ಟು ಮಟ್ಟಿಗೆ ಇದ್ದಾರೆ ಅಂತ ನೋಡೋಣ ಸ್ನೇಹಿತರೆ, ಬನ್ನಿ. ಸೊ ಗೈಸ್, ಇವಾಗ ಯುಗಾದಿ ಉತ್ಸವ ಹಿಂದೂಗಳ ಹಬ್ಬ ಅಂತ ಹೇಳ್ಬೋದು, ಹೊಸ ವರ್ಷದ ಹಬ್ಬ ಅಂತ ಹೇಳ್ಬೋದು. ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ, ನಾನು ಮತ್ತು ರೋಹಿತ್ ಬ್ರೋ. ಓಕೆನಾ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಇರುತ್ತೆ, ಬರುತ್ತೆ. ಮುಂದಿನ ವಿಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿರ್ಕೊಳ್ಳಿ. ಬಾಯ್. ಬಾಯ್.